Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನ ಆದಮೇಲೆ ನಾನು ಡೈಲಿ ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಯಾಕೆ ಡೈಲಿ ವ್ಲಾಗ್ ಮಾಡ್ತಿರ್ಲಿಲ್ಲ ಅಂತ ಹೇಳಿದ್ರೆ ಕೆಲವ್ರಿಗೆ ಗೊತ್ತಿರುತ್ತೆ, ನನಗೆ ಪಾಪು ಇಟ್ಕೊಂಡು ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಪಾಪು, ಮನೆ, ಶಾಪು ಎಲ್ಲನೂ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ನಾನು ವ್ಲಾಗ್ನ ನಾನು ಮಾಡ್ತಿರ್ಲಿಲ್ಲ. ನಾನು ಜಾಸ್ತಿ ಪಾಪು, ಮನೆ, ಶಾಪ್ಗೆ ನಾನು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಿದ್ದೆ. ಸೊ ಹಾಗಾಗಿ ನಾನು ಡೈಲಿ ವ್ಲಾಗ್ನ ನಾನು ಮಾಡ್ತಿರಲಿಲ್ಲ. ಸೊ ಇವತ್ತು ನಾನು ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಇದು ಬಂದು ಬುಧವಾರ ದಿನದ ವ್ಲಾಗು. ಟೈಮ್ ಆಲ್ರೆಡಿ ಬೆಳಗ್ಗೆ 6 ಗಂಟೆ ಆಗಿದೆ. ಸೊ ವಾಕ್ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಪಾಪು ಇಲ್ಲ, ಅವನು ಕೂಡ ಊರಿಗೆ ಹೋದ್ನ ನಿನ್ನೆ. ಅತ್ತೆ ಬಂದಿದ್ದರು, ಸೊ ಕರ್ಕೊಂಡು ಹೋದರು. ನಮಗೂ ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಏನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಪಾಪು ಇದ್ದಾಗ ನಮಗೆ ಎಷ್ಟು ಟೈಮ್ ಹೋಗ್ತಿತ್ತು ಅಂತಲೇ ಗೊತ್ತಿರಲಿಲ್ಲ. ಈಗಂತೂ ಏನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ, ಅಷ್ಟು ಬೇಜಾರಾಗ್ತಿದೆ. ಸೊ ಹಾಗಾಗಿ ನಮ್ಮ ದಿನವೂ ಕೂಡ ತುಂಬ ಲೇಟಾಗಿ ಸ್ಟಾರ್ಟ್ ಆಯಿತು. ಅಂತ ಅಂದರೆ ನಾವೆಲ್ಲ ಸಾಮಾನ್ಯವಾಗಿ ನನ್ನ ಹಸ್ಬೆಂಡ್ ಬಂದು ಒಂದು 5:45 6 ಗಂಟೆಗೆ ಎದ್ದೇಳ್ತಿದ್ರು. ಇನ್ನು ನಾನು ಬಂದು 5 ಗಂಟೆ, 5:30, 4:45 ಆ ಥರ ನನ್ನ ದಿನವೂ ಸ್ಟಾರ್ಟ್ ಆಗ್ತಿತ್ತು. ಇವತ್ತು ಪಾಪು ಇಲ್ಲದೆ ಇದ್ದಿದ್ದರಿಂದ ನಮ್ಮ ದಿನವೂ ಕೂಡ ಒಂದು 6 ಗಂಟೆ ಆ ಥರನೇ ಸ್ಟಾರ್ಟ್ ಆಯಿತು. ಅವನು ಸ್ವಲ್ಪ ಬೇಗನೆ ಎದ್ದೇಳ್ತಿದ್ನ, ಅಂದರೆ ಒಂದು 5:30 ಆ ಥರ ಎದ್ದೇಳ್ತಿದ್ನ. ಅವನು ಇಲ್ಲದೆ ಇದ್ದಿದ್ದರಿಂದ ನಮಗೂ ಸ್ವಲ್ಪ ಬೇಜಾರೇ ಆಯಿತು. ಸೊ ಹಾಗಾಗಿ 6 ಗಂಟೆಗೆ ಎದ್ದು ಸ್ವಲ್ಪ ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹೆಬ್ಬಾಳ್ ಕೆರೆಗೆ ಬಂದಿದ್ವಿ. ನಾನಂತೂ ಇದೇ ಫಸ್ಟ್ ಟೈಮ್ ಬಂದಿದ್ದು. ನಾನು ಯಾವಾಗ್ಲೂ ನಮ್ಮ ಮನೆ ಹತ್ರನೇ ಇರೋ ಪಾರ್ಕ್ಗೆ ಹೋಗ್ತಿದ್ದೆ. ಈವನ್ ನಾನು ಪ್ರೆಗ್ನೆಂಟ್ ಇದ್ದಾಗ ಆಗಿರ್ಬೋದು ಅಥವಾ ಫಸ್ಟು ಪಾಪು ಆಗೋಕ್ಕೆ ಮುಂಚೆಯಿಂದನೂ ಆಗಿರ್ಬೋದು, ನಾನು ಅದೇ ಪಾರ್ಕಿಗೆ ಹೋಗ್ತಿದ್ದಿದ್ದು. ಸೊ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂದ್ಕೊಂಡೆ, ಬಟ್ ಅವರು ಹೆಬ್ಬಾಳ್ ಕೆರೆ ಕರ್ಕೊಂಡು ಬಂದರು. ತುಂಬಾ ದೊಡ್ಡದಾಗಿದೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಜಾಗನೂ ಕೂಡ ತುಂಬಾ ಚೆನ್ನಾಗಿದೆ. ನೀಟಾಗಿ ಎಲ್ಲನೂ ಕೂಡ ಮೇಂಟೈನ್ ಮಾಡಿದ್ದಾರೆ. ನಾವು ಹೋಗೋಷ್ಟರಲ್ಲಿ ತುಂಬ ಜನ ಬಂದಿದ್ದರು. ನಾವೇ ಲೇಟು ಅಂತ ಅಂದ್ಕೊಂಡ್ವಿ. ತುಂಬ ಜನ ಬಂದು ಆಲ್ರೆಡಿ ಅವರು ವರ್ಕ್ಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸುಮಾರು ಒಂದು 2 ಕಿಲೋಮೀಟ್ರು, 2.5 ಕಿಲೋಮೀಟ್ರ್ ಆಗುತ್ತೆ ಒಂದು ರೌಂಡ್ ಬಂತು ಅಂತ ಹೇಳಿದ್ರೆ.
ಕೆರೆನೂ ಅಷ್ಟೇ ತುಂಬ.
ತುಂಬ ದೊಡ್ಡದಾಗಿದೆ. ನಾವು ಕಾರಂಜಿ ಕೆರೆ ನೋಡ್ತೀವಲ್ಲ, ಅಷ್ಟು ದೊಡ್ಡದಾಗಿದೆ. ತುಂಬ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಿನ್ನೆ ಎಲ್ಲ ಸ್ವಲ್ಪ ಮಳೆ ಬಂದಿದ್ದರಿಂದ ಫುಲ್ಲು ನೋಡೋಕ್ಕೂ ಏನೋ ಒಂಥರ ಚೆನ್ನಾಗಿತ್ತು. ಜಾಗ ಅಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ಬಂದಿತ್ತು. ಇಲ್ಲಿ ನಿಯರ್ ಇರೋರ್ಗಂತೂ ತುಂಬಾ ಎಲ್ಪ್ ಆಗುತ್ತೆ.
ಎಲ್ಲ ವೇಸ್ಟೇಜ್ ಎಲ್ಲ ಒಂದು ಕಡೆ ಸಂಗ್ರಹಿಸ್ತಾರೆ.
ಒಳಗಡೆ ಇದೆಲ್ಲ ಒಳಗಡೆ ಬೀಳ್ಸ್ಬಿಟ್ಟಿಯ ಫೋನ.
ಇಲ್ಲಿ ನೋಡಿ ಈ ಕಡೆ. ಓ, ಸೇತುವೆಗಿಂತ ಚಿಕ್ಕ ಕಟ್ಬಿಟ್ರ ಗುರು ಇಲ್ಲಿ.
ಅಷ್ಟು ಇನ್ನೂ ಹಂಗೆಲ್ಲ ಬಳಸ್ಕೊಂಡು ಬರ್ಬೇಕಾ? ಕಿವಿಗೆ ಹತ್ತಿ ಹಾಕ ಬರ್ಬೇಕಾಯ್ತು, ಶೀತ ಸ್ಟಾರ್ಟ್ ಆಗೋಯ್ತು.
ಇನ್ನು ನಂಗೆ ಸ್ವಲ್ಪ ರೂಢಿ ತಪ್ಪಿದ್ರಿಂದ ಸ್ವಲ್ಪ ಅರ್ಧ ರೋಡ್ಗೆ ಹೋಗುವಷ್ಟರಲ್ಲೇ ಕಾಲೆಲ್ಲ ಜಾಸ್ತಿ ನೋವು ಬಂದುಬಿಡ್ತು. ಇನ್ನು ನನ್ನ ಹಸ್ಬೆಂಡ್ ಅಂತೂ ಫುಲ್ಲು ರೇಗಿಸ್ತಾ ಇದ್ದರು. ಇನ್ನು ಅಲ್ಲಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಇನ್ನು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಒಂದು ಹೆಲ್ತಿ ಡ್ರಿಂಕ್ಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿನ ತರಿಸ್ಕೊಂಡಿದ್ದೆ. ಸೊ ಅದರಲ್ಲಿ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಎತ್ತಿಟ್ಕೊಂಡು, ಮೊದಲಿಗೆ ಒಂದು ಜಾರನ್ನ ತಗೊಂಡು ಒಂದು 2 ಎಲೆ ಪುದೀನ, ಒಂದೇ ಒಂದು ಚಿಕ್ಕ ಪೀಸು ಶುಂಠಿ, ಮತ್ತು ನಾನಿಲ್ಲಿ 4 ಬೆಟ್ಟದ ನೆಲ್ಲಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ನಾನು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಇದನ್ನು ಫುಲ್ಲು ನೈಸಾಗಿ ಗ್ರೈಂಡ್ ಮಾಡಿಕೊಂಡೆ. ನಾನಂತೂ ಡೈಲಿ ಮಾರ್ನಿಂಗ್ ಈ ಥರ ಯಾವುದಾದ್ರೂ ಒಂದು ಮಾರ್ನಿಂಗ್ ಡ್ರಿಂಕ್ಸ್ನ ನಾನು ಹೆಲ್ತಿ ಡ್ರಿಂಕ್ಸ್ನ ಕುಡಿತಾ ಇರ್ತೀನಿ. ನಾನು ವೀಡಿಯೋ ಯಾವುದೂ ಮಾಡ್ಕೊಳ್ಳಲ್ಲ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾನು ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ಕೆಲಸಗಳನ್ನ ಮಾಡ್ತಾಯಿದ್ರೆ ಕೆಲಸಗಳು ಸಾಗಲ್ಲ, ಈ ಕಡೆ ವೀಡಿಯೋನೂ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಮೊದಲು ನಾನು ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟೆ. ಫಸ್ಟು ನಾನು ಫಸ್ಟೇ ಹೇಳ್ದಂಗೆ ಅಂಗಡಿಗೆ ನಾನು ಜಾಸ್ತಿ ಅಂಗಡಿ ಮತ್ತು ಪಾಪುಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಿದ್ದೆ. ಇನ್ನು ರುಬ್ಕೊಂಡಿರೋದೆಲ್ಲನೂ ಕೂಡ ನಾನು ಒಂದು ಬೌಲ್ಗೆ ಎಲ್ಲನೂ ಕೂಡ ಟ್ರಾನ್ಸ್ಫರ್ ಮಾಡಿಕೊಂಡು ಎಲ್ಲನೂ ಕೂಡ ನೀಟಾಗಿ ಸೋಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ಆಮ್ಲ ಜ್ಯೂಸನ್ನ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ವೆಯ್ಟ್ ಲಾಸು ಕೂಡ ಆಗುತ್ತೆ, ಮತ್ತು ಇದರಿಂದ ನಮ್ಮ ಸ್ಕಿನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಇದು ನಮ್ಮ ಏರ್ ಗ್ರೋತ್ಗೂ ಕೂಡ ಇದು ತುಂಬಾ ಎಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಮಾರ್ನಿಂಗ್ ಟೈಮು ಖಾಲಿ ಹೊಟ್ಟೆಲಿ ವಾರದಲ್ಲಿ ಒಂದಿನ ಕುಡಿದ್ರೆ ತುಂಬಾ ಯೂಸ್ ಆಗುತ್ತೆ. ಈ ಥರ ಹೆಲ್ತಿ ಡ್ರಿಂಕ್ಸ್ಗಳನ್ನ ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ಸೊ ಹಾಗಾಗಿ ನಾನು ಮಾಡ್ಕೊಂಡಿರೋದ್ರಲ್ಲೇ ಅವ್ರಿಗೂ ಸ್ವಲ್ಪ ಕೊಡ್ತೀನಿ. ಇನ್ನು ಇದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅಂದರೆ ಬಾಗಿಲು ತೊಳೆಯೋದು, ಮನೆ ಕ್ಲೀನ್ ಮಾಡೋದು ಅದೆಲ್ಲ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮಧ್ಯಾಹ್ನಕ್ಕೂ ಸ್ವಲ್ಪ ಅಡುಗೆನೂ ಕೂಡ ಮಾಡಿ ರೆಡಿ ಮಾಡಿ ಎತ್ತಿಟ್ಬಿಟ್ಟೆ. ಇನ್ನು ಬೆಳಗಿನ ತಿಂಡಿಗೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಆವಾಗಲೇ 1 ಅವರ್ ಮುಂಚಿತವಾಗ್ಲೇ ಎಲ್ಲನೂ ಕೂಡ ಕಲಸಿ ನೆನೆಸಿ ಇಟ್ಟಿದ್ದೆ. ಅದು ಸ್ವಲ್ಪ ನೆನೆಲಿ ಅಂತ ಹೇಳ್ಬಿಟ್ಟು ಅದು ಕೂಡ ನೆಂದಿತ್ತು. ಇನ್ನು ನಾನು ಕೆಲಸ ಮಾಡೋ ಅಷ್ಟರಲ್ಲಿ ಸುಮಾರು ಒಂದು 9:45 ಆಗೋಗಿತ್ತು. ಸೊ ಹಾಗಾಗಿ ಅದು ಕೂಡ ನೆಂದಿತ್ತು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಚಪಾತಿನೂ ಕೂಡ ಮಾಡಿಕೊಂಡೆ. ಇನ್ನು ಇದು ಕಾಂಬಿನೇಷನ್ ಆಗಿ ನಾನಿಲ್ಲಿ ಕೀರೆ ಸೊಪ್ಪು ಮತ್ತು ಹಸಿ ತಗಣಿಕಾಳು ಹಾಕಿ ಒಂದು ಪಲ್ಯ ಮಾಡ್ಕೊಳ್ಳಿಕ್ಕೆ ಹಸಿ ತಗಣಿಕಾಳನ್ನ ನಾನು ಇಲ್ಲಿ ಸ್ಟೀಮರಲ್ಲಿ ಸ್ಟೀಮ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದು ಕೂಡ ಚೆನ್ನಾಗಿ ಸ್ಟೀಮ್ ಆಗಿತ್ತು. ಇನ್ನಿವಾಗ ಪಲ್ಯ ಮಾಡ್ಕೊಳ್ಳಿಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಕಾದಾದಮೇಲೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಅದು ಸ್ವಲ್ಪ ಕಾದಾದಮೇಲೆ ಒಂದು ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಅದನ್ನೊಂದು ಸಲ ಫ್ರೈ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೆ. ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇವಾಗ ನಾನು ಆಲ್ರೆಡಿ ಸ್ಟೀಮ್ ಮಾಡ್ಕೊಂಡಿದ್ನಲ್ಲ ಹಸಿ ತೆಗಣಿಕಾಳು, ಅದನ್ನು ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ನಾನಿಲ್ಲಿ ಕೀರೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣ ಸಣ್ಣದಾಗಿ ಉತ್ತರಿಸಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಒಂದು ಸಲ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಒಂದು 5 ನಿಮಿಷ ಇದು ಕೂಡ ರೆಡಿ ಆಗಿಬಿಡುತ್ತೆ. ಆಮ್ಲ ಜ್ಯೂಸ್ ಕುಡ್ದಿದ್ರಿಂದ ನಾನು ಕಾಫಿ ಮಾಡಿರಲಿಲ್ಲ. ಸೊ ಹಾಗಾಗಿ ಹಸ್ಬೆಂಡ್ಗೆ ಸ್ವಲ್ಪ ಬೇಗ ತಿಂಡಿ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಡಿಯಾಗಿ ಹೊರಟೆ. ಕೆಲವೊಂದು ಸಲ ಟೈಮ್ ಆಗಿಬಿಟ್ಟಾಗ ನಾನು ಏನೇನು ಕೆಲಸ ಮಾಡ್ತಿರ್ತೀನಿ ಅನ್ನೋದು ನನಗೆ ಗೊತ್ತಾಗಲ್ಲ. ಫುಲ್ಲು ಆತುರದಲ್ಲಿ ನಾನೇ ಒಂದು ಕೆಲಸ ಮಾಡೋಕ್ಕೋದ್ರೆ ಅಲ್ಲೇ ಒಂದು ಕೆಲಸ ಆಗಿಬಿಡುತ್ತೆ. ಇವಾಗಾದರೂ ಪರವಾಗಿಲ್ಲ, ಹಸ್ಬೆಂಡು ಶಾಪ್ ಹತ್ರನೇ ಇರ್ತಾರೆ. ಒಂದು 5-10 ನಿಮಿಷ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ. ಫಸ್ಟು ಕೆಲ್ಸಕ್ಕೆ ಹೋಗ್ತಿದ್ರಲ್ಲ, ಅವಾಗಂತೂ ಫುಲ್ಲು ಹಿಂಸೆ ಆಗಿಬಿಡ್ತಿತ್ತು. ಅಂದರೆ ಎಲ್ಲ ಟೈಮು ಅಲ್ಲ, ಕೆಲವೊಂದು ಸಲ ಯಾವಾಗ ನಾನು ಲೇಟಾಗಿ ಎದ್ದೇಳ್ತಿದ್ದೆ ಆವಾಗ ಫುಲ್ ಹಿಂಸೆ ಆಗಿಬಿಡ್ತಿತ್ತು. ಅವರು ಕೂಡ 9:30ಗೆ ಡ್ಯೂಟಿಗೆ ಹೋಗಬೇಕಿತ್ತು. ಅಷ್ಟರಲ್ಲಿ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿಕೊಂಡು ತೊಗೊಂಡು ಹೋಗಬೇಕಿತ್ತು. ಸೊ ಹಾಗಾಗಿ ಆವಾಗಲೂ ಕೂಡ ಅಷ್ಟೇ, ನಾನು ನನ್ನ ದಿನನ ಬೇಗನೆ ಸ್ಟಾರ್ಟ್ ಮಾಡ್ತಿದ್ದೆ. ಯಾವಾಗ ಪಾಪು ಇರಲಿಲ್ಲ ಅಲ್ವಾ, ಸೊ ಆವಾಗೇನು ಅಷ್ಟು ಇದಾಗ್ತಿರ್ಲಿಲ್ಲ, ಸ್ವಲ್ಪ ದಿನನ ಬೇಗನೆ ಸ್ಟಾರ್ಟ್ ಮಾಡ್ತಿದ್ದೆ. ಇವಾಗ ಪಾಪು ಇರೋದ್ರಿಂದ ಬೇಗ ದಿನ ಸ್ಟಾರ್ಟ್ ಆದ್ರೂ ಕೂಡ ಕೆಲಸಗಳು ಬೇಗ ಬೇಗ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಏಕೆಂದರೆ ನಾನು ಮಾಡೋಕ್ಕೆ ಹೋದಾಗ ಅವನು ಕೂಡ ಬರ್ತಿದ್ದ. ಸೊ ಹಾಗಾಗಿ ಕೆಲಸಗಳು ಬೇಗ ಬೇಗ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಇವತ್ತಿನ ಊಟಕ್ಕೆ ತರಕಾರಿ ಬೇಳೆ ಸಾಂಬಾರು ಮತ್ತು ಬ್ರೌನ್ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಬೆಳಿಗ್ಗೆ ತಿಂಡಿಗೆ ಚಪಾತಿ ಮತ್ತು ಕೀರೆ ಸೊಪ್ಪಿನ ಪಲ್ಯನೂ ಕೂಡ ಮಾಡ್ಕೊಂಡಿದ್ದೆ. ನಾನಂತೂ ಆಲ್ಮೋಸ್ಟು ಹೆಲ್ತಿ ರೆಸಿಪಿಗೆ ಟ್ರೈ ಮಾಡ್ತಾ ಇರ್ತೀನಿ. ಇನ್ನು ಊಟ ಎಲ್ಲ ಮಾಡಿಕೊಂಡು ಶಾಪ್ ಹತ್ರ ಕೂಡ ಬಂದು ಸ್ವಲ್ಪ ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಹಸ್ಬೆಂಡ್ ಇದ್ದಾಗಲೇ ಪೂಜೆ ಮಾಡಬೇಕು, ಯಾಕಂತ ಹೇಳಿದ್ರೆ ಒಬ್ಬೊಬ್ಬರು ಕಸ್ಟಮರ್ಸ್ ಬರ್ತಾನೇ ಇರ್ತಾರೆ, ಆವಾಗ ಪೂಜೆ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಅವರಿದ್ದಾಗ ನಾನು ಪೂಜೆ ಮಾಡಿಕೊಂಡ್ರೆ ಆ ಕಸ್ಟಮರ್ಸ್ ಏನಾದ್ರು ಬಂತು ಅಂತ ಹೇಳಿದ್ರೆ ಅವರು ಅಟೆಂಡ್ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಅವರಿದ್ದಾಗಲೇ ಪೂಜೆನೂ ಕೂಡ ಮಾಡಿಕೊಂಡೆ. ಇನ್ನು ಇದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಇನ್ನು ಹಸ್ಬೆಂಡ್ ಕೂಡ ಸಿಟಿಗೆ ಹೋಗಿದ್ದರು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು, ಸ್ವಲ್ಪ ಐಟಮ್ಗಳೆಲ್ಲ ತರಬೇಕು ಅಂತ ಹೇಳ್ಬಿಟ್ಟು. ಇನ್ನು ಬರಬೇಕಾದ್ರೆ ಸ್ವೀಟ್ ಕೂಡ ತೊಗೊಂಡು ಬಂದಿದ್ದರು. ಸಾಮಾನ್ಯವಾಗಿ ಈ ಥರ ಸಿಟಿಗೆ ಹೋದಾಗ ಏನಾದರೂ ಸ್ವೀಟ್ಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಆ ಥರ ತೊಗೊಂಡು ಬರ್ತಿರ್ತಾರೆ. ಈ ಸಲ ಸ್ವೀಟ್ ತೊಗೊಂಡು ಬಂದಿದ್ದರು ಒಂದು 1/4 kg. ನಾನು ತಂದ ತಕ್ಷಣ ಈ ಮೋತಿಚೂರ್ ಲಾಡು ಇದೆಯಲ್ಲ, ಅದನ್ನೇ ಫಸ್ಟ್ ತಿನ್ಕೊಂಡೆ. ನನಗೆ ಈ ಮೋತಿಚೂರ್ ಲಾಡು ಅಂತಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಖಾರನ ಎಷ್ಟು ಇಷ್ಟಪಡ್ತೀನೋ ಅದೇ ಥರ ಸ್ವೀಟು ಕೂಡ ಅಷ್ಟೇ ಇಷ್ಟಪಡ್ತೀನಿ. ಬಟ್ ಅದನ್ನು ಜಾಸ್ತಿ ತಿನ್ಲಿಕ್ಕೆ ಹೋಗಲ್ಲ, ಇದನ್ನು ಜಾಸ್ತಿ ತಿನ್ಲಿಕ್ಕೆ ಹೋಗಲ್ಲ. ಅಷ್ಟರಲ್ಲಿ ಅವರು ಕೂಡ ಸಿಟಿಯಿಂದ ಬರೋಷ್ಟರಲ್ಲಿ ಒಂದು 4:30 ಆಗೋಗಿತ್ತು. ಸ್ವಲ್ಪ ಹೊತ್ತು ಅಂಗಡಿಲೇ ಇದ್ದು ಇನ್ನು ಸಂಜೆಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಕಾಫಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ನಾವು ಕೂಡ ಮಾರ್ನಿಂಗು ಕಾಫಿ ಏನೂ ಕುಡ್ದಿರಲಿಲ್ಲ. ಸೊ ಹಾಗಾಗಿ ಈವ್ನಿಂಗು ಕಾಫಿ ಮಾಡಿಕೊಂಡು ನಾನು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಮೊದಲಿಗೆ ನಾನಿಲ್ಲಿ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾಯಿದ್ದೀನಿ. ಸನ್ಸ್ಕ್ರೀನು ನಾನು ಮನೇಲಿ ಇರಲಿ ಅಥವಾ ಹೊರಗಡೆ ಹೋಗಲಿ ಮಿಸ್ ಮಾಡ್ದೇ ನಾನು ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ.
ಇನ್ನು ನಾನು ಕೂಡ ರೆಡಿಯಾಗಿ ಇವತ್ತಿನ ಸ್ನ್ಯಾಕ್ಸ್ಗೆ ಪಾಪ್ಕಾರ್ನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಪ್ರಾವಿಷನ್ ಸ್ಟೋರಲ್ಲಿ 2 ಪ್ಯಾಕೆಟು ಪಾಪ್ಕಾರ್ನ ನಾನು ತೊಗೊಂಡು ಬಂದಿದ್ದೆ. ಇದಂತೂ ನಮಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಇದು ಲೈಟ್ ಫುಡ್ ಅಂತ ಹೇಳ್ಬೋದು. ನಾವೇನಾದರೂ ಹೊರಗಡೆ ಹೋಗಿ ಈವನ್ ನಾವೇನಾದ್ರೂ ಮೂವಿಗೆ ಹೋದಾಗ ಈ ಥರದ್ದೇನಾದರೂ ಸ್ನ್ಯಾಕ್ಸ್ ತೊಗೋಬೇಕು ಅಂತ ಹೇಳಿದ್ರೆ 100, 150 ಆ ಥರ ಇರುತ್ತೆ. ಜಸ್ಟ್ ನಾನಿಲ್ಲಿ 2 ಪ್ಯಾಕೆಟು ಅಂದರೆ 10-10 ರೂಪಾಯಿದು 2 ಪ್ಯಾಕೆಟ್ ತೊಗೊಂಡು ಬಂದೆ. 100 ರೂಪಾಯಿ ಮೇಲ್ಗಡೆ ಆಗುವಷ್ಟು ಪಾಪ್ಕಾರ್ನ್ ಸಿಕ್ಕಿತ್ತು. ನಾನು ಮೂವಿಗೆ ಹೋದಾಗಲೇ ಆಗಿರ್ಬೋದು ಅಥವಾ ಹೊರಗಡೆ ಎಲ್ಲಾರು ಹೋದಾಗಲೇ ಆಗಿರ್ಬೋದು, ನಾನು ಪಾಪ್ಕಾರ್ನ್ ತೊಗೊಳ್ಳೋದೇ ಇಲ್ಲ. ಇನ್ನು ಇದನ್ನು ಮಾಡ್ಕೊಳ್ಳೋದು ತುಂಬಾ ಈಸಿ, ಎಲ್ರಿಗೂ ಗೊತ್ತಿರುತ್ತೆ. ಒಂದು ಪಾತ್ರೆ ಇಟ್ಕೊಂಡು ಅದು ಸ್ವಲ್ಪ ಕಾದಾದಮೇಲೆ ಆ ಪ್ಯಾಕೆಟ್ನ ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು 2-3 ಸೆಕೆಂಡು ಫ್ರೈ ಮಾಡಿಕೊಂಡು ಒಂದು ಪ್ಲೇಟ ಮುಚ್ಚಿದ್ರೆ ಅದೇ ಸ್ವಲ್ಪ ಒಂದು 2-3 ನಿಮಿಷ ಆದಮೇಲೆ ಅದು ಕೂಡ ಚಿಟಪಟ ಅಂತ ಅನ್ನೋಕ್ಕೆ ಶುರು ಆಗುತ್ತೆ, ಅಂದರೆ ಬೇಯೋಕ್ಕೆ ಶುರು ಆಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು 2 ಪ್ಯಾಕೆಟ್ಗೆ ಎಷ್ಟೊಂದು ಆಗಿದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಬಟರ್ ತಂದಿದ್ದೆ, ಅದರಲ್ಲಿ ಚಿಲ್ಲಿ ಫ್ಲೇವರು ಮತ್ತು ಸಾಲ್ಟು ಎಲ್ಲ ಇರುತ್ತೆ. ನಾನಿಲ್ಲಿ ಬಟರ್ ತೊಗೊಂಡು ಬಂದಿದ್ದೆ. ಎಷ್ಟು ಇನ್ನೂ ಬಿಸಿ ಇತ್ತು ಅಂತ ಹೇಳಿದ್ರೆ ನಾನು ಪ್ಲೇಟ ತೆಗೆದ್ಮೇಲೂ ಕೂಡ ತುಂಬಾ ಸಿಡಿತಾ ಇತ್ತು, ಅಷ್ಟು ಬಿಸಿ ಇತ್ತು. ಇಷ್ಟು ಪಾಪ್ಕಾರ್ನ್ಗೆ ಹೊರಗಡೆ ಅಂತೂ 100, 150 ಅಂತೂ ಚಾರ್ಜ್ ಮಾಡೇ ಮಾಡ್ತಾರೆ. 20 ರೂಪಾಯಿ ಪ್ಯಾಕೆಟ್ಗೆ ಇಷ್ಟೊಂದಾಗಿದೆ. ಇನ್ನು ಇದನ್ನು ಮಾಡಿಕೊಂಡು ಕಾಫಿನೂ ಕೂಡ ಮಾಡಿಕೊಂಡೆ. ಇತ್ತೀಚೆಗಂತೂ ಟೀ ಕುಡಿಯೋದನ್ನು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಯಾವಾಗ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಯಿತು, ಟೀ ಸ್ವಲ್ಪ ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ. ಬೆಳಿಗ್ಗೆ ಆಮ್ಲ ಜ್ಯೂಸ್ ಕುಡ್ದಿದ್ವಿ ಅಲ್ವಾ, ಕಾಫಿ ಕುಡ್ದಿರಲಿಲ್ಲ. ಇನ್ನು ಕಾಫಿನೂ ಅಷ್ಟೇ ಬೆಳಿಗ್ಗೆ ಟೈಮ್ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಮಧ್ಯಾಹ್ನ ಅಥವಾ ಸಂಜೆ ಒನ್ ಟೈಮ್ ಮಾತ್ರ ಕುಡಿತೀವಿ. ಕಾಫಿ ಟೀ ಅಷ್ಟು ಜಾಸ್ತಿ ಇವಾಗ ಕುಡಿತಾ ಇಲ್ಲ, ಇವಾಗ ಒಂದು 15 ಡೇಸಿಂದ. ಇನ್ನು ಇದನ್ನೆಲ್ಲ ಒಂದು ಬ್ಯಾಗ್ ಹಾಕ್ಕೊಂಡು ಒಂದು 2 ಲೋಟ ಹಾಕ್ಕೊಂಡು ನಾನು ಕೂಡ ಹೊರಟೆ. ಇನ್ನು ಇದಾದಮೇಲೆ ಎಗೇನ್ ಅಂಗಡಿಗೆ ಹೋದರೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರು ಬರ್ತಾ ಇರ್ತಾರೆ, ಅವ್ರ ಹತ್ರ ನಾನು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಸಾಮಾನ್ಯವಾಗಿ ಅಂಗಡಿಗೆ ಹೋದರೆ ನಾನು ವೀಡಿಯೋನ ಮಾಡ್ಲಿಕ್ಕೆ ಹೋಗಲ್ಲ. ಇನ್ನು ಅಲ್ಲಿಂದ ನಾನು ಕೂಡ ಮನೆಗೆ ಬರುವಷ್ಟರಲ್ಲಿ ಸುಮಾರು ಹತ್ತತ್ರ 9:45 ಆಗಿಬಿಟ್ಟಿತ್ತು. ಇನ್ನು ಅಲ್ಲಿಂದ ಬಂದು ಅಡುಗೆ ಮಾಡ್ಕೊಳ್ಳಿಕ್ಕೂ ಕೂಡ ಶುರು ಮಾಡ್ಕೊಂಡು ಬಂದ ತಕ್ಷಣ ನಾನು ಇನ್ನೊಂದು ಸಲ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ. ಬಂದ ತಕ್ಷಣ ಅಡುಗೆ ಕೆಲಸನೂ ಕೂಡ ಶುರು ಮಾಡ್ಕೊಳ್ಳಲ್ಲ, ಒಂದು 5ರಿಂದ ಒಂದು 10 ನಿಮಿಷ ಕೂತ್ಕೊತೀನಿ ಮೊಬೈಲ್ ನೋಡಿಕೊಂಡು. ಇನ್ನು ಪಾಪು ಇರಲಿಲ್ಲ ಅಲ್ವಾ, ಸ್ವಲ್ಪ ಬೇಜಾರಾಗ್ತಿರುತ್ತೆ. ಸೊ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡು ಆಮೇಲೆ ಸ್ವಲ್ಪ ರೈಸ್ಗೆ ಅಕ್ಕಿ ತೊಳೆದು ಇಟ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆಗಳಿತ್ತು, ಅಂದರೆ ಈವ್ನಿಂಗು ಕಾಫಿ ಮಾಡ್ಕೊಂಡು ಹೋಗಿದ್ನಲ್ಲ ಅದು ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳ್ಕೊಂಡು ಬಿಡ್ತೀನಿ ಆ ಟೈಮಲ್ಲಿ. ಇನ್ನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಿಂಕನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ನಾನು ಪಾತ್ರೆ ಯಾವಾಗ ತೊಳಿತಾ ಇರ್ತೀನಿ ಆವಾಗೆಲ್ಲ ಸಿಂಕನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಯಾಕೆಂದರೆ ಸಣ್ಣ ಸಣ್ಣದು ಸೊಪ್ಪು ಅದೆಲ್ಲ ಇರುತ್ತೆ, ಮತ್ತು ಅದೇನಾದ್ರು ಪೈಪ್ ಮೂಲಕ ಒಳಗಡೆ ಹೋಯ್ತು ಅಂತ ಹೇಳಿದ್ರೆ ಸುಮ್ಮನೆ ನಮಗೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆ ಯಾವಾಗ ಯಾವಾಗ ತೊಳಿತಾ ಇರ್ತೀನಿ ಆವಾಗವಾಗ ಕಸ ಎಲ್ಲ ತೆಗೆದು ಹೊರಗಡೆ ಹಾಕ್ಬಿಟ್ಟು ಅದನ್ನು ಕೂಡ ಒಂದೊಂದು ಸಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ.
ಇನ್ನು ಎಲ್ಲ ಕೆಲಸ ಮಾಡಾದಮೇಲೆ ಇವತ್ತಿನ ರಾತ್ರಿ ಊಟಕ್ಕೆ ಸಾಂಬಾರು ಅಂದರೆ ಬೆಳಿಗ್ಗೆ ಮಾಡಿದ್ವಲ್ಲ ಅದೇ ಸಾಂಬಾರಿತ್ತು, ಅದನ್ನೇ ಇಟ್ಕೊಂಡಿದ್ದೆ. ಸಾಮಾನ್ಯವಾಗಿ ನಮ್ಮ ಮನೇಲಿ ಸಾಂಬಾರಾಗಿರ್ಬೋದು, ಉಪ್ಸಾರಾಗಿರ್ಬೋದು, ಯಾವುದು ಕೂಡ ಜಾಸ್ತಿ ಖರ್ಚಾಗಲ್ಲ, ಸ್ವಲ್ಪ ಸ್ವಲ್ಪನೇ. ಇನ್ನು ಅದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡಿದ್ದೆ, ರೈಸ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಸೌತೆಕಾಯಿನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ನಮಗೆ ಯಾವಾಗಲೂ ಊಟದ ಜೊತೆಲಿ ಸೌತೆಕಾಯಿ ಇರಲೇಬೇಕು. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಸೊ ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ನನಗೆ ಇಬ್ರಿಗೂ ಕೂಡ ಊಟ ಹಾಕ್ಕೊತಿದ್ದೀನಿ. ಅವರಂತೂ ಪ್ರತಿ ಸಲ ಹೇಳ್ತಿರ್ತಾರೆ, ನೀನು ಬೇಗ ಊಟ ಮಾಡ್ಕೊ, ನನಗೆ ವೆಯ್ಟ್ ಮಾಡಬೇಡ ಅಂತ. ಕೆಲವೊಂದು ಸಲ ತಿನ್ಕೊಂಡ್ಬಿಡ್ತೀನಿ. ಆ ಪಾಪು ಇದ್ದಾಗ ನಾನು ಪಾಪು ಇಬ್ಬರು ಜೊತೆಗೆ ತಿಂದ್ಬಿಡ್ತಿದ್ವಿ. ಪಾಪು ಊರಿಗೆ ಹೋಗಿದ್ರಿಂದ ಒಬ್ಬೊಬ್ಬಳೇ ಕುತ್ಕೊಂಡು ಊಟ ಮಾಡಬೇಕು ಅಂದರೆ ಬೇಜಾರು. ಸೊ ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಬರೋವರೆಗೂ ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಇನ್ನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದ್ವಲ್ವ, ಸೊ ಅದನ್ನು ಕೂಡ ಮುಗಿಸ್ಕೊಂಡೆ. ಇನ್ನು ಇದ್ರ ಜೊತೆಗೆ ಆಂಟಿ ನೆನ್ನೆ ಬಂದಿದ್ದರು ಅಲ್ವಾ, ಅವರು ಸ್ವಲ್ಪ ಬೆಣ್ಣೆ ತೊಗೊಂಡು ಬಂದಿದ್ದರು. ಇನ್ನು ಬಿಸಿ ಬಿಸಿ ಸಾಂಬಾರಿಗೆ ಮುದ್ದೆಗೆ ಬೆಣ್ಣೆ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಅದ್ರ ಜೊತೆಗೆ ಊಟ ಮಾಡಿದ್ವಿ. ಇನ್ನು ನಾವಂತೂ ಈವ್ನಿಂಗ್ ಟೈಮು ಊಟ ಮಾಡಬೇಕಾದ್ರೆ ದಿನದಲ್ಲಿ ಯಾವುದಾದ್ರೂ ಒಂದು ಮೂವಿನಂತೂ ನೋಡೇ ನೋಡ್ತಿರ್ತೀವಿ. ಯಾವುದಾದ್ರೂ ಒಂದು ಹಳೇ ಕಾಲದ ಮೂವಿಗಳಿರ್ತಾವಲ್ಲ, ಅದನ್ನು ನೋಡ್ತಾ ಇರ್ತೀವಿ. ಇವತ್ತು ಹೊಸ ಬೆಳಕು ಮೂವಿ ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತಿದ್ವಿ. ಒಂದು ಮೂವಿನ ಒಂದು 3 ದಿನ ನೋಡ್ತೀವಿ. ಯಾಕೆಂದರೆ ನಾವು ಊಟ ಮಾಡೋ ಟೈಮಲ್ಲಿ ಅಷ್ಟೇ ನಾವು ಮೂವಿ ನೋಡೋದು. ಇನ್ನು ಬೆಳಿಗ್ಗೆ ಟೈಮ್ ಆಗಲ್ಲ, ಅಂಗಡಿಗೆ ಹೊರ್ಟೋಗ್ಬಿಡ್ತೀವಿ. ಅಂಗಡಿಲಂತೂ ಮೂವಿ ಏನು ನೋಡೋಕ್ಕಾಗಲ್ಲ. ಸೊ ಹಾಗಾಗಿ 3 ದಿನ ಸೇರಿಸಿ ಒಂದು ಮೂವಿ ನೋಡ್ತೀವಿ. ಇನ್ನು ಊಟ ಮಾಡೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ 11:23 ಆಗಿಬಿಟ್ಟಿತ್ತು. ನಿಜ ಹೇಳಬೇಕು ಅಂತೇಳಿದ್ರೆ ನಮ್ಮ ಕೆಲಸಗಳು ಮುಗಿಯೋದೇ ಇಷ್ಟೊತ್ತಿಗೆ. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಡೋಣ ಅಂತ ತೊಳಿತಾ ಇದ್ದೀನಿ. ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಬೆಳಿಗ್ಗೆ ನನಗೆ ರಿಸ್ಕ್ ಆಗಬಾರ್ದಲ್ಲ ಅಂತ ಹೇಳ್ಬಿಟ್ಟು ಸೊ ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಡ್ಬಿಡ್ತೀನಿ. ಕೆಲವೊಂದು ಸಲ ಅಂತೂ ತೀರಾ ಆಗಲ್ಲ ಅಂತ ಹೇಳಿದಾಗ ಮಾಡಲ್ಲ. ಅಂದರೆ ಒಂದು ಸಲ ತಿಂಗಳಲ್ಲಿ ಒಂದು ಸಲ ಆ ಥರ ಆಗಿಬಿಡುತ್ತೆ. ಇನ್ನು ಬೇರೆ ಟೈಮ್ಗಳೆಲ್ಲ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಆವಾಗಿನ ಪಾತ್ರೆಗಳ ಆವಾಗಲೇ ತೊಳೆದಿಟ್ಬಿಡ್ತೀನಿ. ನೈಟು ಟೈಮ್ ಅಂತೂ ಯಾವಾಗಲೂ ಕೂಡ ನಾನು ಸಿಂಕಲ್ಲಿ ಪಾತ್ರೆ ಬಿಡಲ್ಲ. ಇನ್ನು ಬೇಕಾದರೆ ಈವ್ನಿಂಗ್ ಮಾಡಿರೋ ಪಾತ್ರೆಗಳನ್ನ ನೈಟು ಟೈಮ್ ತೊಳ್ಕೊಂಡು ಬಿಡ್ತೀನಿ. ನೈಟು ಟೈಮ್ ಮಾಡಿರೋ ಪಾತ್ರೆಗಳನ್ನ ನಾನು ಬೆಳಿಗ್ಗೆ ತೊಳೆಯೋದೇ ಇಲ್ಲ. ಸ್ವಲ್ಪ ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಡು ಬಿಡ್ತೀನಿ. ಇನ್ನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ, ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ. ಬಟ್ ಟೈಮ್ ಸಾಕಾಗಲಿಲ್ಲ. ಟೈಮ್ ಆಲ್ರೆಡಿ ಅಷ್ಟೊತ್ತಿಗೆ 12 ಗಂಟೆ ಆಗಿಬಿಟ್ಟಿತ್ತು ಪಾತ್ರೆ ತೊಳೆಯೋ ಅಷ್ಟರಲ್ಲಿ. ಸೊ ಹಾಗಾಗಿ ಸ್ವಲ್ಪ ಹಸಿ ಹಾಲಲ್ಲಿ ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸಿ ಹಾಲು ತೊಗೊಂಡು ಒಂದು ಕಾಟನ್ ತೊಗೊಂಡು ಈ ಥರ ಮುಖ ತೊಳೆದಿರ್ತೀನಿ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡಿಕೊಂಡ್ರೆ ಸ್ಕಿನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ. ಮತ್ತು ನನಗೆ ಸ್ವಲ್ಪ ಓಪನ್ ಫೋರ್ಸ್ ಜಾಸ್ತಿ ಇರೋದ್ರಿಂದ ಅದ್ರ ಒಳಗಡೆ ಸಣ್ಣ ಸಣ್ಣದಾಗಿರೋ ಧೂಳುಗಳಿರುತ್ತೆ, ಅದೆಲ್ಲ ಸ್ವಲ್ಪ ರಿಮೂವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದಾದಮೇಲೆ ಒಂದು 5 ನಿಮಿಷ ಬಿಟ್ಟು ತಣ್ಣೀರಲ್ಲಿ ಮುಖ ವಾಶ್ ಮಾಡಿಕೊಂಡು ಬೇರೆ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ರಿಸಲ್ಟ್ ಚೆನ್ನಾಗೇ ಇರುತ್ತೆ. ಬಟ್ ನಾನು ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿಕೊಂಡೆ. ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತೀನಿ. Okay friends, bye.